ಜೈ ಬಾಬಾ ಸ್ವಾಮಿ. ಯಾರಿಗಾದರೂ ಸರಿ, ಜನ್ಮ ನೀಡುವ ಪ್ರಕ್ರಿಯೆಯೇ ಬಹಳ ದೊಡ್ಡ ಹಾಗೂ ಕಠಿಣವಾದ ಕ್ರಿಯೆ ಎಂದು ನಾನು ಯೋಚಿಸುತ್ತಿದ್ದೆ. ಆದರೆ ಅದಕ್ಕಿಂತಲೂ ಮುಖ್ಯವಾದ ಪ್ರಕ್ರಿಯೆ ಎಂದರೆ ಮಕ್ಕಳನ್ನು ಪೋಷಿಸುವುದು. ಆದರೂ ಅಂತಹ ಮಹತ್ವ ಮಹತ್ವವಾದ ಪ್ರಕ್ರಿಯೆಯಲ್ಲಿ ತೊಡಗಿರುವ ಒಂದು ಹಕ್ಕಿಯನ್ನು ಸಾಯಿಸಲು ಒಂದು ಕ್ಷಣ ಮಾತ್ರವಷ್ಟೇ ಸಾಕು. ತನಗೆ ಸೃಷ್ಟಿಸಲು ಸಾಧ್ಯವಿಲ್ಲದ ಜೀವಿಯನ್ನು ಕೊಲ್ಲಲು ಮಾನವನಿಲ್ ಮಾನವನಿಗೆಲ್ಲಿದೆ ಹಕ್ಕು? ಹಿಂಸೆ ಎಂಬುದು ಯಾವಾಗಲೂ ಪ್ರಕೃತಿಗೆ ವಿರುದ್ಧವಾದದ್ದು. ನಾವು ರಸ್ತೆಯಲ್ಲಿ ಹೋಗುತ್ತಿರುವಾಗ ನಮ್ಮ ಅರಿವಿಲ್ಲದೆ ಒಂದು ಇರುವೆ ನಮ್ಮ ಕಾಲಡಿಗೆ ಸಿಕ್ಕಿ ಜಜ್ಜಿ ಹೋದರೆ ಆ ಹಿಂಸೆಯು ನಾವು ತಿಳಿದು ಮಾಡಿರುವಂತಹದ್ದಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಯಾರನ್ನಾದರೂ ಕೊಲ್ಲುವುದು ಅಸ್ಸಾ ಅಸ್ವಾಭಾವಿಕವಾದದ್ದು. ಪ್ರಕೃತಿ ನಮಗೆ ಈ ಮನುಷ್ಯ ರೂಪವನ್ನು ಕೊಟ್ಟಿರುವಾಗ ಮನುಷ್ಯನು ತನ್ನ ಮೂಲ ಸ್ವಭಾವದಿಂದ ಎಲ್ಲ ಜೀವಿಗಳನ್ನು ಪ್ರೀತಿಸಬೇಕು. ನಾವು ಮನಬಂದಂತೆ ದೌರ್ಜನ್ಯದಲ್ಲಿ ತೊಡಗಿಸಿಕೊಳ್ಳುವುದೆಂದರೆ ನಮ್ಮ ಆಧಾರಭೂತವಾದ ಮನುಷ್ಯಗುಣಕ್ಕೆ ವಿರುದ್ಧ ಹೋದಂತೆ. ಇದು ಮಾನವತೆಯು ಅಧೋಗತಿಗೆ ಬಂದಿರುವುದನ್ನು ಸೂಚಿಸುತ್ತದೆ. ಹಾಗಾಗಿಯೇ ಅಹಿಂಸೆಯನ್ನು ಅನೇಕ ಧರ್ಮಗಳು ಪ್ರತಿಪಾದಿಸಿವೆ. ಯಾವುದೇ ರೀತಿಯ ಹಿಂಸೆಯು ಧರ್ಮಕ್ಕೆ ವಿರುದ್ಧವಾದದ್ದು. ಹಿಂಸೆಯು ಮಾನವತೆಯ ಆಚಾರಕ್ಕೆ ವಿರುದ್ಧವಾದದ್ದು. ಇದು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಪ್ರಗತಿಗೆ ನಾವೇ ಕೊಡಲಿ ಏಟು ಹಾಕಿಕೊಂಡಂತೆ. ಅದು ಹೇಗೆಂದರೆ, ಒಂದೆಡೆ ನಾವು ಮಾನವೀಯ ಶಕ್ತಿಯನ್ನು ಜಾಗೃತಗೊಳಿಸುತ್ತಿದ್ದೇವೆ. ಅಂದರೆ ನಮ್ಮೊಳಗಿರುವ ಜೀವಂತ ಶಕ್ತಿಯನ್ನು ಚುರುಕುಗೊಳಿಸುವ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಿರುತ್ತೇವೆ. ಇನ್ನೊಂದೆಡೆ ನಾವು ಸತ್ತ ಪ್ರಾಣಿಗಳನ್ನು ತಿನ್ನುತ್ತಾ ಸತ್ತು ಹೋದ ಶಕ್ತಿಯನ್ನೂ ನಮ್ಮೊಳಗೆ ಸೇರಿಸಿಕೊಳ್ಳುತ್ತಿರುತ್ತೇವೆ. ಇಂತಹ ವಿರೋಧಾಭಾಸ ಕ್ರಿಯೆಗಳಿಂದ ನಮ್ಮ ನಮ್ಮೊಳಗಿನ ಜೀವಂತ ಶಕ್ತಿಯನ್ನು ಎಚ್ಚರಗೊಳಿಸುವುದಾದರೂ ಹೇಗೆ? ಈ ಜೀವಂತ ಶಕ್ತಿಯಲ್ಲಿ ಮುನ್ನಡೆ ಉಂಟಾಗುವುದಾದರೂ ಹೇಗೆ? ಆದ್ದರಿಂದ ಹಿಂಸೆಯಲ್ಲಿ ತೊಡಗಿಸಿಕೊಳ್ಳುವ ಸಾಧಕನಲ್ಲಿ ಆಧ್ಯಾತ್ಮಿಕ ಪ್ರಗತಿ ಎಂಬುದು ಉಂಟಾಗುವ ಸಂಭವವೇ ಇರುವುದಿಲ್ಲ. ಹಿಂಸೆ ಎಂಬುದು ಒಂದು ವ್ಯಾಪಕವಾದ ಪದ. ಒಬ್ಬ ವ್ಯಕ್ತಿ ಸೃಷ್ಟಿಯ ಯಾವುದೇ ವಸ್ತುವಿಗೆ ನೋವನ್ನು ಅಥವಾ ಗಾಯವನ್ನು ಮಾಡಬಾರದು. ತಪ್ಪು ಪದಗಳನ್ನು ಬಳಸಿ ಅವಮಾನ ಮಾಡುವುದು, ವ್ಯಂಗ್ಯ ಮಾತುಗಳನ್ನಾಡಿ ಇನ್ನೊಬ್ಬರನ್ನು ಬಾಧಿಸುವುದು, ನೋಟದಿಂದ ಅಪಮಾನಗೊಳಿಸಿ ಬೇಸರ ಉಂಟು ಮಾಡುವುದು, ಇವೆಲ್ಲವೂ ಹಿಂಸೆಯ ಬೇರೆ ಬೇರೆ ಕ್ರಿಯೆಗಳು. ನಾವು ಯಾರನ್ನಾದರೂ ನೋಯಿಸಿದಾಗ, ವೇದನ್ ವೇದನೆಯನ್ನುಂಟು ಮಾಡಿದಾಗ ನಾವು ನಮ್ಮ ಮೂಲ ಸ್ವಭಾವಕ್ಕೆ ವಿರೋಧವಾಗಿ ನಡೆದುಕೊಂಡಂತಾಗುತ್ತದೆ. ನಮ್ಮೊಂದಿಗೆ ಎಷ್ಟು ಜನರಿದ್ದಾರೆ, ಎಷ್ಟು ಜನರಿಗೆ ನಾವು ಸಂತೋಷವನ್ನು, ನೆಮ್ಮದಿಯನ್ನು ನೀಡಬಲ್ಲೆವು?